ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರು ಹಾಗೂ karnataka ರಾಜ್ಯ ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಆದ ಶ್ರೀ ಟಿ ರಘುಮೂರ್ತಿ ಅವರು ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರದ ತುರುವನೂರು ಗ್ರಾಮದಲ್ಲಿ ನಡೆದ ಚಿತ್ರದುರ್ಗ ಲೋಕಸಭಾ ಚುನಾವಣೆ 2024 ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರ ಪ್ರಚಾರ ಮತ್ತು ಬಹಿರಂಗ ಸಭೆಯಲ್ಲಿ ಭಾಗಿಯಾಗಿ ಮಾತನಾಡಿದರು. ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರದ ತುರುವನೂರು ಗ್ರಾಮದಲ್ಲಿ ನಡೆದ ಚಿತ್ರದುರ್ಗ ಲೋಕಸಭಾ ಚುನಾವಣೆ 2024 ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರ ಪ್ರಚಾರ ಮತ್ತು ಬಹಿರಂಗ ಸಭೆಯಲ್ಲಿ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಶ್ರೀ ಬಿಎನ್ ಚಂದ್ರಪ್ಪ ಅವರನ್ನ ಅತಿ ಹೆಚ್ಚು ಮತಗಳಿಂದ ಗೆಲ್ಲಿಸುವಂತೆ ಕಾರ್ಯಕರ್ತರಲ್ಲಿ ಮತ್ತು ಮುಖಂಡರಲ್ಲಿ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಅಖಿಲ ಭಾರತೀಯ ಕಾಂಗ್ರೆಸ್ ಸಮಿತಿಯ ಕಾರ್ಯದರ್ಶಿಯಾದ ಮಯೂರ್ ಜಯಕುಮಾರ್, ಹೊಸದುರ್ಗ ಶಾಸಕರು ಆದ ಬಿಜಿ ಗೋವಿಂದಪ್ಪ, ಮಾಜಿ ಸಚಿವರು ಆದ ಎಚ್ ಆಂಜನೇಯ, ಮಾಜಿ ಶಾಸಕರು ಆದ ಕೆ ಪೂರ್ಣಿಮಾ ಶ್ರೀನಿವಾಸ್, ಆಗ್ನೇಯ ಪದವೀಧರ ಮತ್ತು ಶಿಕ್ಷಕರ ಕ್ಷೇತ್ರದ ಶ್ರೀನಿವಾಸ್, ನಿಗಮ ಮಂಡಳಿಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಸದಸ್ಯರು, ಜಿಲ್ಲಾ ಸಮಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸದಸ್ಯರು, ತಾಲೂಕು ಸಮಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ನಗರಸಭಾ ಸದಸ್ಯರುಗಳು, ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಖಂಡಿತವಾಗಲೂ ಚಂದ್ರಣ್ಣವರು ಈಗಾಗಲೇ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲರೂ ಕೂಡ ಅವ್ರ ಬಗ್ಗೆ ಬಹಳಷ್ಟು ಬೇರೆ ಬೇರೆ ಸಂದರ್ಭದಲ್ಲಿ ಬೇರೆ ಬೇರೆ ಅಭ್ಯರ್ಥಿಗಳು ಇರ್ತಾರೆ. ಆದರೆ ಎಲ್ಲೋ ಒಂದು ಕಡೆಗೆ ನಮ್ಮ ಶಂಕರ್ ಅವರು ಹೇಳ್ತಾ ಇದ್ರು, ಬಹುಶಃ ಚಂದ್ರಣ್ಣವರು ರಘುಮೂರ್ತಿಯವರು ಬಹಳಷ್ಟು ಆತ್ಮೀಯರು ಅಂತ ಹೇಳಿ ಇರ್ಬೋದು. ನಾನು ಎಲ್ರಿಗೂ ಕೂಡ ಆತ್ಮೀಯನೇ ಖಂಡಿತವಾಗ್ಲೂ ಕೂಡ. ಆದರೆ ಅವರು ಇಡೀ ನಮ್ಮ ಎಲ್ಲ ಶಾಸಕರೇನಿದ್ದಾರೆ, ಎಲ್ಲ ಜನಪ್ರತಿನಿಧಿಗಳು ಏನಿದ್ದಾರೆ, ಅವ್ರಿಗೆ ಒಳ್ಳೆತನವನ್ನು ಗುರುತಿಸಿದ್ದಾರೆ. ಆದರೆ ಚುನಾವಣೆಯ ಸಂದರ್ಭದಲ್ಲಿ ಪಕ್ಷದ ಆಕಾಂಕ್ಷಿಗಳು ಬಹಳಷ್ಟು ಜನ ಇರ್ತಾರೆ, ಅಭಿಮಾನಿಗಳು ಬಹಳಷ್ಟು ಜನ ಇರ್ತಾರೆ. ಎಲ್ಲೋ ಒಂದು ಕಡೆಗೆ ಯಾವುದೇ ಸಂದರ್ಭದಲ್ಲಿ ನಾನು ಹೇಳಿದ ಇಷ್ಟನೇ, ಪಕ್ಷದ ಅಭ್ಯರ್ಥಿ ಆದಂಥವ್ರು ಆಕಾಂಕ್ಷಿ ಆದಂಥ ಸಂದರ್ಭದಲ್ಲಿ ಏನು ಜನ ಬಯಸ್ತಾರೆ ಅದನ್ನು ಮಾಡ್ಬೇಕಂತೇಳಿ ನಮ್ಮ ಶಂಕರ್ ಅವರು, ಇಲ್ಲಿ ನಮ್ಮ JJT Thippeswamy ಅವರು ಇಲ್ಲ, ಅವರು ಬಹಳಷ್ಟು ನಮ್ಮ ಶಂಕರ್ ಅವರು ಬಹುಶಃ ಅವ್ರು ಹೇಳಿದ್ರು, ಅವರೊಬ್ಬರ ಅಭಿಮಾನಿಯಾಗಿ ಒಬ್ಬರು ಆಕಾಂಕ್ಷಿಯಾಗಿದ್ದಾಗ ಅವ್ರ ಪರವಾಗಿ ಹೋರಾಡಿರ್ಬೋದು. ಪಕ್ಷ ತೀರ್ಮಾನ ಮಾಡಿದ್ಮೇಲೆ ಪಕ್ಷದ ಪರವಾಗಿ ಅಭ್ಯರ್ಥಿ ಪರವಾಗಿ ನಾವು ಕೆಲಸ ಮಾಡ್ಬೇಕಂತ. ಯಾಕಂದ್ರೆ ನನಗೆ ನಮ್ಮ ಚೌಳೂರು ಪ್ರಕಾಶ್ ಅವರು ಇಲ್ಲಿ ವೇದಿಕೆ ಮೇಲೆ ಇದ್ದಾರೆ, ಅವರು ಕೂಡ ಅವ್ರ ಜೊತೆ ಇದ್ರು. ಆದರೆ ಪಕ್ಷ ತೀರ್ಮಾನ ಮಾಡಿದ್ಮೇಲೆ ಸಂಪೂರ್ಣವಾಗಿ ತೊಡಗಿಸ್ಕೊಂಡು ನಮ್ಮ ಚಂದ್ರನವರ ಚುನಾವಣೆಗೆ ನಮ್ಮ DR ಮಂಜು ಅವರು ಕೂಡ ಬಹಳಷ್ಟು ತಿಪ್ಪೇಸ್ವಾಮಿ ಅವರು ಆಗ್ಬೇಕು, ಖಂಡಿತವಾಗ್ಲೂ ಸ್ಥಳೀಯರಾಗಬೇಕು, ನಾನು ಆಗ್ಬೇಕಂತ ಪ್ರತಿಯೊಬ್ಬರಿಗೂ ಇರ್ತದೆ. ಆದರೆ ಪಕ್ಷದ ತೀರ್ಮಾನ ಕೊನೆಗೆ ನಾವು ಒಪ್ಪಿ ಅದನ್ನ ಕೆಲಸ ಮಾಡಬೇಕು. ಹಾಗಾಗಿ ನಮ್ಮ ಚಂದ್ರಣ್ಣವರು ಯಾವತ್ತೂ ಕೂಡ ಒಬ್ಬ ಜನಪ್ರತಿನಿಧಿಯಾಗಿ ಪ್ರತಿಯೊಂದು ಸದ್ಗುಣಗಳು, ಒಳ್ಳೆ ಗುಣಗಳು, ಬಹುಶಃ ಜನಪ್ರತಿನಿಧಿಗಳು ಬಹಳಷ್ಟು ಜನ ಇರ್ತೀವಿ, ಬಹಳಷ್ಟು ಗುಣಗಳನ್ನು ಹೊಂದಿರ್ತೀವಿ. ಆದರೆ ಅವ್ರದ್ದೇ ಆದ ಒಂದು ಸದ್ಗುಣಗಳು ಯಾರು ಜನಸಾಮಾನ್ಯರು ಬಯಸ್ತಾರೆ, ಇಂಥ MLA ಇರಬೇಕು, ಇಂಥ MLA MP ಇರ್ಬೇಕಂತೇಳಿ ಖಂಡಿತವಾಗ್ಲೂ ಎಲ್ಲ ಸದ್ಗುಣಗಳನ್ನು ಹೊಂದಿ ಜೊತೆಗೆ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಅವರು ಇವಾಗ ಸ್ಪರ್ಧೆ ಮಾಡಿದ್ದಾರೆ. ನೀವೆಲ್ಲರೂ ಬಹುಶಃ ನನ್ನನ್ನ ನಮ್ಮ ತುರ್ನೂರು ಹೋಬಳಿ ಜನ ಯಾವತ್ತೂ ಕೂಡ ಬಹುಶಃ ನಾನು ರಾಜಕೀಯಕ್ಕೆ ಬಂದಿದ್ರೆ ನಮ್ಮ ತುರ್ನೂರು ಹೋಬಳಿಯ ಜನರೇ ಪ್ರೇರಣೆ. ನನ್ನನ್ನು ರಾಜಕೀಯಕ್ಕೆ ತಂದಿದ್ದೆ ತುರ್ನೂರು ಹೋಬಳಿಯ ಜನ. ನಾನು ಮೊದಲೇ ಬಾರಿ ಟಿಕೆಟ್ ಅನ್ನು 2008ರಲ್ಲಿ ಕೇಳೋದಕ್ಕೆ ಪ್ರೋತ್ಸಾಹ ಕೊಟ್ಟಂತ, ಪ್ರೇರಣೆ ಕೊಟ್ಟಂತವರೇ ತುರ್ನೂರು ಹೋಬಳಿಯವರು. ಆದ್ರೆ ಮೊದಲೇ ಯಶಸ್ಸು ನನಗೆ ಸಿಗಲಿಲ್ಲ. ಎರಡನೇ ಬಾರಿ ನಾನೇನು ಟಿಕೆಟ್ ಸಿಗಲಿಲ್ಲ ಅಂತ ವಿಚಲಿತನ ಆಗ್ಲಿಲ್ಲ. ಆದ್ರೆ ನಾನು ಅನ್ಕಡೆ ಎಲ್ಲ ಒಂದ್ ಕಡೆಗೆ ನಾನು ಟಿಕೆಟ್ ಕೇಳಂತ ಅರ್ಹತೆ ಕಡಿಮೆ ಇತ್ತು, ಅದಕ್ಕೋಸ್ಕರ ನನಗೆ ಪಕ್ಷ ಟಿಕೆಟ್ ಕೊಟ್ಟಿಲ್ಲ ಅಂತೇಳಿ. ಹಾಗಾಗಿ ನಾನು 4 ವರ್ಷ 2008-9ರಿಂದ 13ರವರೆಗೆ ನಿಮ್ಮ ಜೊತೆಗಿದ್ದು ನಾನು ಒಬ್ಬ ಕಾರ್ಯಕರ್ತನಾಗಿ ಸೇವೆ ಮಾಡಿ ನಿಮ್ಮೆಲ್ಲರ ಅಭಿಮಾನದಿಂದ ಪಕ್ಷ ನನ್ನನ್ನು ನಿರ್ಧಾರ ಮಾಡಿ ಮೊದಲೇ ಬಾರಿ ಶಾಸಕನಾಗಿ ಮಾಡ್ತದೆ. ಜೊತೆಗೆ ಆ ಸಂದರ್ಭದಲ್ಲಿ ಅತಿ ಹೆಚ್ಚಿನ ಮತಗಳು 10,000ಕ್ಕೂ ಮೇಲ್ಪಟ್ಟು ನಾನು 23,000ದಲ್ಲಿ ಗೆದ್ದಿದ್ರೆ ಅದರಲ್ಲಿ ತುರ್ನೂರು ಹೋಬಳಿಯ ಮತಗಳು ಸುಮಾರು 10,000 ಮತಗಳು ಅಂತರದಿಂದ ಜಾಸ್ತಿ ಮತ ಕೊಟ್ಟರು. ಎರಡನೇ ಬಾರಿ ನಮ್ಮ ಇಡೀ ಜಿಲ್ಲೆ ನಮ್ಮ ಹೇಳ್ತಾ ಇದ್ರು ನಮ್ಮ ಗೋವಿಂದಪ್ಪಣ್ಣವರು, ನಮ್ಮ ಆಂಜನೇಯನವರು ಮಾತಾಡೋ ಸಂದರ್ಭದಲ್ಲಿ ಹೇಳ್ತಾ ಇದ್ರು, ಗೋವಿಂದಪ್ಪರು ಒಂದ್ಸಾರಿ ಗೆಲ್ತಾರೆ ಸೋಲ್ತಾರೆ ಅಂತ ಹೇಳಿ. ಬಹುಶಃ ನನ್ನ ಅದೃಷ್ಟ ನಮ್ಮ ಚಳ್ಳಕೆರೆ ಮತದಾರರು ಖಂಡಿತವಾಗ್ಲೂ ಅಭಿವೃದ್ಧಿಯ ಕೆಲಸಗಳನ್ನ ಗಮನಿಸಿ ನನ್ನನ್ನು 3 ಬಾರಿ ಶಾಸನ ಮಾಡಿದ್ದಾರೆ. ಆದರೆ ಗೋವಿಂದಣ್ಣವರು ಕೂಡ ಬಹುಶಃ ನಾನು ಕೂಡ ಮಾಡಲ್ಲ ಇವಾಗ. ಆದರೆ ನಾನು ಏನಾದರೂ ರಾಜಕೀಯದಲ್ಲಿ ಕೆಲವೊಂದನ್ನ ಪಾಠ ಕಲ್ತಿದ್ರೆ ನಮ್ಮ ಗುರುಗಳು ಗೋವಿಂದಣ್ಣವರು. ಅವ್ರು ಏನ್ ಮಾಡ್ತಾರೆ, ಯಾಕಂದ್ರೆ ನಾನು ರಾಜಕೀಯಕ್ಕೆ ಬರೋದಕ್ಕಿಂತ ಮೊದಲನೇ ಅವ್ರನ್ನ ಈ ಜಿಲ್ಲೆನಲ್ಲಿ ಆಡಿ ಹೊಗಳ್ತಾ ಇದ್ರು. ವಾಣಿವಿಲಾಸ ಸಾಗರಕ್ಕೆ ನೀರು ಯಾಕೆ ಕಡಿಮೆ ಬರೋದಿಲ್ಲ, ತುಂಬಿ ಬರಲ್ಲ.